ಸಾದರು, ಹಿಂದೂ ಬಣಜಿಗರು, ಹಿಂದೂ ರೆಡ್ಡಿ, ಹಿಂದೂ ಗಾಣಿಗ, ಹೀಗೆ ಹಿಂದೂ ಮಾಲ್ಗಾರು, ಹಿಂಗೆ ಎಲ್ಲ ಮಾಡಿದ್ದಾರೆ. ಎಲ್ಲ ಮಾಡಿ ಸರ್, ಯಾಕಂದ್ರೆ 2A ಸಿಗುವಂಥ ಸಂದರ್ಭದಲ್ಲಿ ಅದು ಲಿಂಗಾಯತ್ ಅಂತ ನಮೂದನೆ ಮಾಡಿದ್ರೆ 2A ಸಿಗುದಿಲ್ಲ ಅದಕ್ಕೆ. ಹೀಗಾಗಿ ಅವರು ಆ ಕೆಲಸವನ್ನು ಸಾವಿರ ಮಾಡಿದ್ದಾರೆ, ಸ್ವಾಭಾವಿಕವಾಗಿ, ತಪ್ಪಂತ ನಾನು ಹೇಳೋದಲ್ಲ. ಆದರೆ ಇದನ್ನೆಲ್ಲವನ್ನು ಕೂಡ ಯಾವ ಈ ಜಾತಿಗಳು ಯಾವುದು ಅಂತ ಹೇಳಿ ಎಲ್ಲರಿಗೂ ಗೊತ್ತಿದೆ. ಅವರೆಲ್ಲರೂ ಒಂದೇ ಸೂರಿನಡಿನಲ್ಲಿ ಒಂದೇ ಅದರಲ್ಲಿ ತೊಗೊಂಬಂದ್ಬಿಡಿ, ನೀವು ಒಂದೇ ಹೆಡಿಂಗ್ನಲ್ಲಿ ತೊಗೊಂಬಂದು ಹೆಡ್ನಲ್ಲಿ ತೊಗೊಂಬಂದು ನೀವು ಕೌಂಟ್ ಮಾಡಿ ಅಂತ ಹೇಳಿದ್ವಿ. ಅದೇನು ಮಾಡಿದ್ರೆ ನೋಡೋಣಲ್ಲ ನಾವು.
ಸರಿ.
ಸರ್, ಈಗ ಸಿದ್ದರಾಮಯ್ಯನವರು
ಮಾಹಿತಿ ಹೊರಗೆ ಬಂದ್ಮೇಲೆ ಮಾತಾಡೋಣ.
ಈಗ ಮತ್ತೆ ಕಾಂಗ್ರೆಸ್ನವರಿಗೆ 50 ಕೋಟಿ ರೂಪಾಯಿ, ಶಾಸಕರಿಗೆ 50 ಕೋಟಿ ರೂಪಾಯಿ ಆಫರ್ ಮಾಡತ್ತಾರಂತ ಸಿದ್ದರಾಮಯ್ಯ ಮಾಡತ್ತಾರ.
ನೋಡಿ, ಅಷ್ಟು ಸರಳವಾದಂಥ ಕೆಲಸ ಅಲ್ಲ. ಇವತ್ತು ಇಲ್ಲಿ ನಮಗೆ 135 ಶಾಸಕರು, 136 ಇದ್ದೀವಿ. ಒಬ್ಬರು ಶಾಸಕರು ಮೊನ್ನೆ ಹೇಳಿದ್ರು, ಮತ್ತೆ 135 ಆಗಿದ್ರು. ಸರ್ಕಾರ ಇವರು ಪತನಗೊಳಿಸ್ಬೇಕಂದ್ರೆ 50 ಶಾಸಕರು ಜಾಸ್ತಿ ಬೇಕು. 50 ಶಾಸಕರು ರಾಜೀನಾಮೆ ಕೊಟ್ಟು ಚುನಾವಣೆ ಇರಬೇಕಾಗ್ತದೆ, ಅವರು ಅನರ್ಹರಾಗ್ತಾರೆ. ಇದೆಲ್ಲವೂ ಅಷ್ಟು ಸರಳವಾದ ಕೆಲಸ ಅಂತ ಅಲ್ಲ. ಮತ್ತೆ ಒಂದು ನಾಲ್ಕೈದಾರು ಇದ್ರೆ ಏನೋ ಮಾಡ್ಬೋದಾಗಿತ್ತು ಅಂತ ತಿಳ್ಕೊತೀನಿ.
ಅಲ್ಲ ಸರ್, ಈ ಕುದುರೆ ವ್ಯಾಪಾರ ನಡೆದಿದೆಯಾ ಅಥವಾ ಇಲ್ಲ ಅಂತ ಸರ್?
ಮುಖ್ಯಮಂತ್ರಿಗಳು ಹೇಳ್ತಾರೆ, ಮಾಹಿತಿ ಇರ್ತದೆ.
50 ಕೋಟಿ ರೂಪಾಯಿ ಬಳಸೋದ್ರ ಬಗ್ಗೆ ಆಫರ್ ಮಾಡ.
ಅದೇ ಮುಖ್ಯಮಂತ್ರಿಗಳ ಮಾಹಿತಿ ಇರ್ತಲ್ಲ, ಮುಖ್ಯಮಂತ್ರಿಗಳು ಅವ್ರಿಗೆ ಮಾಹಿತಿ ಇರ್ತದೆ ಎಲ್ಲ. ಇಂಟೆಲಿಜೆನ್ಸ್ ಇರೋದು ಅವ್ರ ಕಡೆ.
ಸರ್, ಇದು ಪಾಕ್ ಪರ ಘೋಷಣೆ ಕೂಗಿದ್ದು ಸರ್, FSL ಅಲ್ಲಿ ಅದು ಪ್ರೂವ್ ಆಗಿದೆ ಅಂತ ಸರ್.
ಪ್ರೂವ್ ಆಗಿದ್ರೆ ಕಠಿಣ ಕ್ರಮ ಕೈಕೋತೀವಿ, ಅದ್ರಲ್ಲೇನಿದೆ? ಘೋಷಣೆ ಕೂಗಿದ್ರೆ ನಾವು ನಿರ್ದಾಕ್ಷಿಣ್ಯ ಕ್ರಮ ಕೈಕೋತೀವಿ. ಕಾನೂನು ಪ್ರಕಾರ ಇವತ್ತು ದಿವಸ ಏನು ಹೆಜ್ಜೆ ಶಿಕ್ಷೆ ಒದಗಿಸಬೇಕು, ಎಲ್ಲ ರೀತಿಯ ಸೆಕ್ಷನ್ಸ್ ಹಾಕಿ ಅವ್ರಿಗೆ ನಾವು ಮೇಲೆ ಶಿಕ್ಷೆ ಕ್ರಮ ಕೈಕೋತೀವಿ. ಅದ್ರಾಗೇನು ಎರಡು ಮಾತಿಲ್ಲ. ಯಾರು ಇದನ್ನ ಟಾಲರೇಟ್ ಮಾಡುವಂತ ಪ್ರಶ್ನೆ ಬರಂಗಿಲ್ಲ.
ಆರಂಭದಲ್ಲಿ ಅದನ್ನ ಏನೋ ಮುಚ್ಚಾಕ್ಲಿಕ್ಕೆ ಇದು ಮಾಡಿದ್ರು.
ಯಾರು ಕೂಡ ಮುಚ್ಚಾಕುವಂತ ಪ್ರಶ್ನೆ ಬರಲ್ಲ.
ತನಿಖೆ ಆಗಿಲ್ಲ.
ತನಿಖೆ ಆಗ್ಲಾರ್ದೆ ಇವತ್ತು ದಿವಸ ನಾವು ಮಾತನಾಡೋದು ಸೂಕ್ತ ಅಲ್ಲ. ಅದನ್ನ ಈ ತನಿಖೆ ಆಗಿದೆ, ಅವರೆಲ್ಲ ಇದು ಮಾಡಿದ್ದಾರೆ, FSL report ಇದೆ, ಅವರೆಲ್ಲರನ್ನು ಬಂದು 4 ಜನ ಬಂಧಿಸಿ ಒಂದನ್ನು ಕೂಡ ಮಾಡಿದ್ದಾರೆ. ಅದ್ರ ಮೇಲೆ ಕ್ರಮ ಕೈಗೊಳ್ಳುತ್ತೆ.
ಅಲ್ಲ ಸರ್, ರಿಪೋರ್ಟ್ ಬರೋಕ್ಕಿಂತ ಮುಂಚೆನೆ ಪ್ರಿಯಾಂಕಾ ಗಾಂಧಿ ಅವರು, ಪ್ರಿಯಾಂಕಾ ಖರ್ಗೆ ಅವರು ಕೂಡ ಅದಕ್ಕೆ ಇಲ್ಲ, ಅದು ಆ ರೀತಿ ಆಗಿಲ್ಲ, ಆ ರೀತಿ ಕೂಗಿಲ್ಲ ಅಂತ ಹೇಳಿ
ವರದಿಯನ್ನು ಕೂಡ ಬಹಿರಂಗ
ಅವ್ರಿಗೆ ಆ ಮಾಹಿತಿ ಕೊಟ್ಟಾಗ ಸಂದರ್ಭದಲ್ಲಿ ಅವ್ರಿಗೆ ಆ ಮಾಹಿತಿ, ಯಾಕೆ ನನಗೂ ಒಂದು ಫ್ಯಾಕ್ಟ್ ಚೆಕ್ನಾಗ ಬಂತು, ಒಂದು ಏನೋ ಒಂದು ಬಂತು ಫ್ಯಾಕ್ಟ್ ಚೆಕ್ನಾಗ ಅಂತ ಹೇಳಿ ಬಂತು, ನನಗೂ ಒಂದು ಬಂದಿತ್ತು, ಅದು ನಾನು ಕಮೆಂಟ್ ಮಾಡಲಿಲ್ಲ.
ಸರ್ಟಿಫಿಕೇಟ್.
ಹಿಂಗಾಗಿ ಅವತ್ತು ಅವ್ರು ಹೇಳಿರ್ಬೇಕು ಅದನ್ನ. ಆಯ್ತಲ್ಲ, ಈಗೇನೋ ಅಂತಿಮವಾಗಿ ಏನಾಗ್ತದೆ?
ಸರ್, ವರದಿ ಬಹಿರಂಗ ಮಾಡ್ತಿಲ್ಲ ಅಂತೇಳಿ ಬಿಜೆಪಿ ಅವರು ಅಸಮಾಧಾನ.
Yes, thank you.
ಯಾವುದು
ಈ FSL ವರದಿ ಇತ್ತಲ್ಲ, ಬಹಿರಂಗ ಮಾಡ್ತಿಲ್ಲ ಅಂತ.
ಬಂದ
ಮಾಡ್ತಾರೆ? ಅದಕ್ಕೆ ಕಾನೂನಕ್ಕೆ ತಂದೆ ಆದ ಕ್ರಮಗಳಿರ್ತಾವ.
ಸರ್, ತಿರ್ಚೋದಕ್ಕೆ ಮುಚ್ಚಿಡ್ತಾ ಇದ್ದಾರೆ ಅಂತ ಅವರ.
ಏನೇನ ಪೊಲೀಸರು ಕೆಲಸ ಮಾಡ್ತಾರ? ಬಿಜೆಪಿ ಪೊಲೀಸ್ ಕೆಲಸ ಮಾಡ್ತಾರ? ಅವ್ರದ್ದಾಗೂ ಪೊಲೀಸರು ಇದ್ದಾರಲ್ಲ,
thank you.
ಕ್ರಮ ಕೈಕೋತಿರ್ತಾರೆ. ಅದಕ್ಕೆ ನಾವು ಹಸ್ತಕ್ಷೇಪ ಮಾಡೋದು ಸರಿ ಇಲ್ಲ. ಇನ್ವೆಸ್ಟಿಗೇಷನ್ ನಾವು ಈ ರೀತಿ ಇನ್ವೆಸ್ಟಿಗೇಷನ್ ಮಾಡಿ, ಈ ರೀತಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ ನಾವು ಹೇಳಕ್ಕಾಗಂಗಿಲ್ಲ. ಅಥವಾ ಇನ್ವೆಸ್ಟಿಗೇಷನ್ ನಡೆದಾಗ ನಾವು ಕೈ ಹಾಕೋದು ಸರಿಯಲ್ಲ. ಇನ್ವೆಸ್ಟಿಗೇಷನ್ ಪೂರ್ಣಗೊಳ್ತದೆ, ಬಂಧಿಸಿದ್ದೀವಿ. FS ನಲ್ಲಿ ನಾನು ಮಾಹಿತಿ ಮಾಧ್ಯಮದಲ್ಲಿ ಅದರಲ್ಲಿ ನೋಡಿದ್ದೀನಿ, ಪ್ರೂವ್ ಆಗಿದೆ ಅಂತೇಳಿ ಅವರು ಗೊತ್ತಿದ್ದು ಸತ್ಯ ಇದ್ರೆ ನಿರ್ದಾಕ್ಷಿಣ್ಯ ಕ್ರಮ ಕೈಕೋತೀವಿ. ಯಾರ ಅಂಜಿಕೆ ಇದೆ ಇದಕ್ಕೆ?
Yes, thank you sir.
ಭಾರತ ದೇಶದಲ್ಲಿ ಇದ್ಕೊಂಡು ಪಾಕಿಸ್ತಾನ ಪರವಾಗಿ ಕೂಗಿದ್ರೆ ಅವ್ರನ್ನ ಸುಮ್ ಬಿಡ್ತೀವ? ಯಾರು ಟಾಲರೇಟ್ ಮಾಡಂಗಿಲ್ಲ. 130 ಕೋಟಿ ಜನ ಯಾರು ಟಾಲರೇಟ್ ಮಾಡಂಗಿಲ್ಲ.
ಸಿಂದಗಿ ಪ್ರಕರಣವನ್ನು ಪ್ರಸ್ತಾಪಿಸಿದರು.
ಅಲ್ಲೇ ಅಲ್ಲೇ ಪಾಕಿಸ್ತಾನಕ್ಕೆ ನಾವು ಸಿಂದಗಿದಾಗ ಆಗಿದ್ದು ಬೇರೆ, ಅದಕ್ಕೆ ಇದಕ್ಕೆ ಹೋಲಿಕೆ ಮಾಡೋಕ್ಕಾಗಲ್ಲ. ಇಲ್ಲಿ ನಮ್ಮವರೇ ಹಾರಿಸಿ ಮುಸಲ್ಮಾನರ ಮೇಲೆ ಇದು ಮಾಡಿದ್ರು, ಸಿಂದಗಿಯಲ್ಲಿ ನಮ್ಮವ್ರು ಹಾರಿಸಿ ಅದು ಮಾಡಿದ್ರು. ಅದು ಇದು ಬೇರೆ. ಇವತ್ತು ಯಾರು ನೋಡೋಣ ಅಂತ ಎಲ್ಲ ಒಂದು ಕೇಸಿಗೆ ಒಂದು ಕೇಸ್ ಎಲ್ಲಕ್ಕೂ ಸಮಾನವಾಗಿರೋದಿಲ್ಲ. ಫ್ಯಾಕ್ಟ್ಸ್ ಬೇರೆ ಬೇರೆ ಇರ್ತವೆ.
Thank you sir.
Thank you, ಧನ್ಯವಾದಗಳು.
Thank you sir.